Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು motivation ವಿಡಿಯೋ ಬಂದು, ಯಾರಿಗಾಗಿ ಈ ಜೀವನ, ಏನಕ್ಕೋಸ್ಕರ ನಾವು ಬದುಕ್ತಾ ಇದ್ದೀವಿ, ಯಾರಿಗೋಸ್ಕರ ಬದುಕ್ತಾ ಇದ್ದೀವಿ, ಏನಕ್ಕೆ ಇಷ್ಟೆಲ್ಲ ಜೀವನದಲ್ಲಿ ಒದ್ದಾಡ್ತಾ ಈ ಜಂಜಾಟ ಇರೋದು? ನಾವು ಇರೋದು ಮೂರೇ ದಿನ. ಈ 3 ದಿನದ ಬದುಕಲ್ಲಿ ಬರೀ ಜಂಜಾಟದ ಜೀವನನೇ ಹೊರತು ಯಾವುದು ಇರೋದು 3 ಕ್ಷಣ 3 ನಿಮಿಷನೇ ನಮ್ಮ ಜೀವನ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವ ಕ್ಷಣದಲ್ಲಿ ನಮ್ಮ ಜೀವನದ ಮೇಲೆ ನಮಗೆ ಗ್ಯಾರಂಟಿ ಇಲ್ಲ ಅಂದಾಗ ಯಾರಿಗಾಗಿ ಈ ಹೋರಾಟ, ಯಾರಿಗಾಗಿ ಈ ಬದುಕು, ಯಾರಿಗಾಗಿ ಈ ಜೀವನ ಅನ್ನೋದು ಅರ್ಥ ಆಗಲ್ಲ. ಯಾಕಂದರೆ ನಾವು ಈ ಕ್ಷಣಕ್ಕೆ ಬದುಕಬೇಕು ಫ್ರೆಂಡ್ಸ್. ಈ ಕ್ಷಣಕ್ಕೆ ನಾವು ಬದುಕಿದ್ರೆ ಖಂಡಿತ ಮುಂದೊಂದು ಇದು ಮಾಡಬೇಕಂದ್ರೆ ನಮ್ಮ ಜೀವನದ ಮೇಲೆ ಗ್ಯಾರಂಟಿ ಅನ್ನೋದೇ ಬ್ರಹ್ಮ ಕೊಟ್ಟಿಲ್ಲ ಇವಾಗ. ಅವಾಗಾದರೂ ಇಷ್ಟು ವರ್ಷ ಬದುಕ್ತಾರೆ ಅನ್ನೋದು ಒಂದು ಗ್ಯಾರಂಟಿ ಇತ್ತು. ಆದರೆ ಇವಾಗ ಆ ಗ್ಯಾರಂಟಿ, ನಾವು ಇಷ್ಟು ದಿನ ಬದುಕ್ತೀವಿ ಅನ್ನೋ ಗ್ಯಾರಂಟಿ ನಮ್ಮಲ್ಲಿಲ್ಲ. ನಾವು ಈ ಕ್ಷಣ, ಈಗ, ಇವತ್ತು ಅನ್ನೋದ್ರ ಮಾತ್ರ ನಾವು ಅರ್ತ್ಕೋಬೇಕೇ ಹೊರ್ತು ನಾನು, ನಂದು, ಬರೀ ಕಿತ್ತಾಟದಲ್ಲೇ ಮನುಷ್ಯ ಜೀವನಗಳನ್ನ ಕಳೀತಾನೆ. ಸ್ವಾರ್ಥ, ಹಸುವೆ, ಹೊಟ್ಟೆ ಕಿಚ್ಚು, ಈ ಒಂದು ಮೆಂಟಾಲಿಟಿನ ತಲೆಯೊಳಗೆ ತುಂಬ್ಕೊಬಿಟ್ಟಿರ್ತಾರೆ. ಅವ್ರ ಜೊತೆ ವೈರಿ ಕಟ್ಕೊಳ್ಳೋದು, ಇವ್ರ ಜೊತೆ ವೈರಿ ಕಟ್ಕೊಳ್ಳೋದು, ಇದನ್ನು ಮನುಷ್ಯ ತುಂಬಾ ಅಳವಡಿಸಿದ್ದಾರೆ. ಇರುವಾಗಲೇ ಸ್ವಾರ್ಥದ ಮೇಲೆ ಬೆಳೆಯೋದು, ಹೊಟ್ಟೆ ಕಿಚ್ಚು, ದರ್ಪ, ಅಹಂಕಾರ, ಇದ್ಯಾವುದು ನಮ್ಮ ಜೊತೆ ಬರಲ್ಲ ಫ್ರೆಂಡ್ಸ್. ನಮ್ಮ ಜೊತೆ ಇದ್ಯಾವುದು ಬರಲ್ಲ. ಯಾಕಂದರೆ ನಾವು ಎಷ್ಟು ಇರುವಷ್ಟು ದಿನ ಎಷ್ಟು ಖುಷಿಯಾಗಿದ್ವಿ, ಎಷ್ಟು ಸಂತೋಷವಾಗಿದ್ವಿ, ಎಷ್ಟು ಜನ ಜೊತೆ ಬೆರೆತ್ವಿ, ನಾವು ಹೇಗೆ ಬದುಕ್ತೀವಿ ಅನ್ನೋದೇ ಮಾತ್ರ ನಮ್ಮ ಜೊತೆಗೆ ಬರೋದು. ಮತ್ತು ಹಾಗೆ ನಮ್ಮ ಜೊತೆಗೆ ಬರೋದು ಏನು ಗೊತ್ತಾ? ನಾವು ಮಾಡಿದ ಒಂದು ದಾನ ಧರ್ಮ ಅಷ್ಟೇ ನಮ್ಮ ಜೊತೆಗೆ ಬರುತ್ತೆ ಹೊರತು ನಾನು ನಂದು ಅಂತ ಏನಕ್ಕೆ ಈ ಹೋರಾಟ, ನಾವು ಏನಕ್ಕೆ ಹೋರಾಟ ಆಡ್ತಿದ್ದೀವಿ ಹೇಳಿ? ಒಂದು ತುತ್ತು ಅನ್ನ, ಮೈಗೆ ಹಾಕೋ ನಾಲ್ಕು ಬಟ್ಟೆ, ಇಷ್ಟೇ. ಒಂದು ತುತ್ತು ಅನ್ನಕ್ಕೆ ಮತ್ತು ಆ ಮೈಗೆ ಮುಚ್ಚೋವಂಥ ಬಟ್ಟೆಗೆ ನಾವು ಇಷ್ಟೆಲ್ಲ ಹೊಡೆದಾಡ್ತಾ ಇದ್ದೀವಿ. ನಾವು ಸಂಪಾದನೆ ಮಾಡ್ತೀವಿ, ಅದನ್ನು ಹೊತ್ಕೊಂಡು ಹೋಗ್ತೀವಾ? ಖಂಡಿತ ಹೊತ್ಕೊಂಡು ಹೋಗಲ್ಲ. ಯಾಕಂದರೆ ನಾವು ಸಾಯ್ಬೇಕಾದ್ರೆ 6 ಅಡಿ 3 ಅಡಿ ಅಷ್ಟೇ. ಮತ್ತು ಇನ್ನೂ ಒಂದು, ನಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಒಂದು ಬಿಟ್ಟರೆ ಇನ್ನೇನು ಇಲ್ಲ ಫ್ರೆಂಡ್ಸ್. ನಾವೇನೇ ಸಂಪಾದನೆ ಮಾಡಲಿ, ಕೋಟಿ ಸಂಪಾದನೆ ಮಾಡಿಟ್ರು ನಮ್ಮ ಮೈಗೆ ಹಾಕೋದು ಬಿಳಿ ಬಟ್ಟೆ. ಆ ಬಿಳಿ ಬಟ್ಟೆನೂ ಸ್ಮಶಾನದೊಳಗೆ ಗುಂಡಿ ಒಳಗೆ ಹಾಕಿದ್ಮೇಲೆ ಆ ಬಿಳಿ ಬಟ್ಟೆನೂ ಕೆಲವ್ರು ತೆಗೆದುಬಿಟ್ಟು ಮಣ್ಣಾಕಿ ಮುಚ್ಚುತ್ತಾರೆ. ಹಾಗೆ ಇರೋದು 3 ದಿನ. 3 ದಿನ ಇರೋದಕ್ಕೆ ಸಾಕಷ್ಟು ಜೀವನಗಳನ್ನ ಬರೀ ಯಾವಾಗ ನೋಡಿದ್ರು ಕಷ್ಟ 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 ಕಷ್ಟ. ಮನುಷ್ಯ ಹುಟ್ಟಿದ ಮೇಲೆ ಕಷ್ಟ ತಪ್ಪಿದ್ದಲ್ಲ, ಎಲ್ಲರೂ ಕೇಳ್ಕೊಂಬರ್ಬೇಕು. ಕಷ್ಟ ಜೀವನಕ್ಕೂ ಸುಖ ಜೀವನಕ್ಕೂ ಕೇಳ್ಕೊಂಡು ಬಂದಿರಬೇಕು. ಆದರೆ ಆ ಕೇಳ್ಕೊಂಡು ಬಂದಿರೋ ಒಂದಷ್ಟನ್ನ ನಾವು ಮನುಷ್ಯ ನಮ್ಮನ್ನು ದೇವರು ನಮ್ಮನ್ನ ಹುಟ್ಟಿಸಿದ್ದಾನೆ ಅಂತ ಅಂದಮೇಲೆ ನಾವು ಆ ಕ್ಷಣನ ಕಷ್ಟನೇ ಬರಲಿ ಸುಖನೇ ಬರಲಿ, ನಾನು ನನಗೋಸ್ಕರ ನಂದು ಅಂತ ಬದುಕಿ ಖಂಡಿತ ಇರೋ 4 ದಿನ ಇನ್ನೊಂದು 2 ದಿನ ಹೆಚ್ಚಾಗಿರ್ಬೋದೇನೋ. ಮನುಷ್ಯನಲ್ಲಿ ಮೇನ್ ಬೇಕಾಗಿರೋದು ನೆಮ್ಮದಿ.
ಮತ್ತು ಹಾಗೆ ಮನಸ್ಸಲ್ಲಿ ಯಾವಾಗ್ಲೂ ಖುಷಿಯಾಗಿ ಇಟ್ಕೋಬೇಕು. ಸಾಯೋವರೆಗೂ ನಮಗೆ ಜಂಜಾಟಗಳೇ, ನಮಗೋಸ್ಕರ 2 ದಿನ ಬದುಕಬೇಕು. ಸಾಯೋವರೆಗೂ ಹೆಂಡ್ತಿ ಮಕ್ಕಳು, ಗಂಡ ಮಕ್ಕಳು, ತಂದೆ ತಾಯಿ ಎಲ್ಲರಿಗೋಸ್ಕರನೂ ಬದುಕೋದು ಜೀವ. ನನಗೂ ಒಂದು ಜೀವನ ಇದೆ, ಅದರಲ್ಲಿ ನಾನು ಖುಷಿಯಾಗಿರಬೇಕು ಅನ್ನೋದನ್ನ ಅರ್ತ್ಕೋಬೇಕು. ಯಾಕೆ ಏನಕ್ಕೋಸ್ಕರ ನಾವು ಈ ಜೀವನ ಬದುಕ್ತಾಯಿದ್ದೀವಿ ಹೇಳಿ? ನಾವೇ ಸಂತೋಷ ಇಲ್ಲ. ಕೆಲವೊಬ್ಬರು ಎಲ್ಲರಿಗೂ ಸಂತೋಷ ಕೊಡ್ತಾರೆ. ತಂದೆ ತಾಯಿ ಸಾಕೋದ್ರಲ್ಲಿ ಅವ್ರ ಹೊಣೆ ಇರುತ್ತೆ, ಅಕ್ಕ ತಂಗಿ ಸಾಕೋದ್ರಲ್ಲಿ ಹೊಣೆ ಇರುತ್ತೆ, ಹೆಂಡ್ತಿ ಮಕ್ಕಳನ್ನ ಸಾಕೋದ್ರಲ್ಲಿ ಹೊಣೆ ಇರುತ್ತೆ. ಆ ಮನುಷ್ಯನಿಗೆ ನಂದು ಒಂದು ಜೀವನ ಇದೆ, ನಾನು ಇದರಲ್ಲಿ ಒಬ್ಬ, ನಾನು ಇದರಲ್ಲಿ ಒಬ್ಬಳು. ಕೆಲವು ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲೇ ಜವಾಬ್ದಾರಿಗಳನ್ನ ಹೊತ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಅವ್ರ ಸಂತೋಷನೇ ಮರ್ತೋಗ್ಬಿಟ್ಟಿರ್ತಾರೆ. ಅವ್ರ ಲೈಫು, ನಮ್ಮ ಲೈಫ್ ಇಲ್ಲಿ ಇದೆಯಾ ಅನ್ನೋದನ್ನೇ ಅವ್ರು ಮರ್ತೋಗ್ಬಿಟ್ಟು ಕಳ್ಕೊಂಬಿಟ್ಟಿರ್ತಾರೆ. ಇನ್ನು ಕೆಲವು ಗಂಡು ಮಕ್ಕಳು ಬರೀ ದುಡಿಮೆನೇ ಅವ್ರ ಜೀವನ ಆಗಿರುತ್ತೆ. ಅವರು ಅವ್ರ ಕ್ಷಣ ಅವ್ರಿಗೋಸ್ಕರ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಬದುಕಿದ್ದೇ ಕಡಿಮೆ. ಬರೀ ಕೇವಲ ಮಕ್ಕಳು, ತಂದೆ ತಾಯಿಗಳು ಇದು ಜವಾಬ್ದಾರಿಗಳನ್ನ ಹೊತ್ಕೊಂಡು ಅವ್ರನ್ನ ಅವರು ಮರ್ತ್ಕೊಂಬಿಟ್ಟಿರ್ತಾರೆ. ಯಾಕಂದರೆ ಅದು ಒಂದು ಜೀವ. ಏಕೆಂದರೆ ಆ ಮನುಷ್ಯನೇ ಮನೆಗೆ ದುಡಿಮೆ, ಆ ಮನುಷ್ಯನೇ ಮನೆಗೆ ಶಕ್ತಿ, ಆ ಮನುಷ್ಯನೇ ಮನೆಗೆ ಪ್ರತಿಯೊಂದು. ಅವರೇ ನೆಮ್ಮದಿಯಾಗಿಲ್ಲ ಅಂದಾಗ ನಾವೇ ಶಕ್ತಿ. ಈಗ ನಮ್ಮ ಮನೆಗಳಿಗೆ ನಾವೇ ಚೆನ್ನಾಗಿಲ್ಲ ಅಂದರೆ ನಾವೇನು ಸಂಪಾದನೆ ಮಾಡಿದ್ರೂ ವ್ಯರ್ಥ. ನೋಡಿ, ಇರೋದು 3 ದಿನ, ಅದರಲ್ಲಿ ನಿಮ್ಮ ಖುಷಿನೂ ಅದರಲ್ಲಿ ಇರಬೇಕು. ಮನೆಯವರ ಖುಷಿಗೋಸ್ಕರನೇ ಬದುಕೋದಲ್ಲ, ನಿಮಗೂ ಒಂದು ಮನಸ್ಸು, ನಿಮಗೂ ಒಂದು ಜೀವ ಇದೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿ ಬೇಕು, ನಮ್ಮನ್ನು ಒಂದು ಪ್ರೀತಿಸೋಂಥ ವ್ಯಕ್ತಿ ಬೇಕು. ತಂದೆ ತಾಯಿನೇ ಅಥವಾ ಆಗಲಿ, ಫ್ರೆಂಡೇ ಆಗಲಿ, ಹೆಂಡತಿ ಮಕ್ಕಳೇ ಆಗಲಿ, ಅದು ಎಲ್ಲರಿಗೂ ಅನ್ನಿಸ್ತದೆ ನಮ್ಮನ್ನು ಒಂದು ಪ್ರೀತಿಸೋ ಜೀವ ಇರಬೇಕು ಅಂತ ಅನ್ನಿಸ್ತದೆ. ಹಾಗೆ ಫ್ರೆಂಡ್ಸ್, ಇರೋದು ಕ್ಷಣಿಕ. ಆ ಕ್ಷಣಿಕನ ಖುಷಿಯಾಗಿ ಕಾಲ ಕಳಿಬೇಕೇ ಹೊರತು ಯಾವಾಗಲೂ ಮನುಷ್ಯ ಚಿಂತೆಲೇ ಸಾಯಬಾರ್ದು. ಮನುಷ್ಯ ಚಿಂತೆಲಿ ಸತ್ತರೆ ಖಂಡಿತ ಸ್ವರ್ಗಕ್ಕೂ ಹೋಗಲ್ಲ ಫ್ರೆಂಡ್ಸ್. ಸತ್ತಾಗಲೂ ಅಲೆಮಾರಿ ಹಂಗೆ ಅಲಿಬೇಕಾಗುತ್ತೆ ಖಂಡಿತ ಅಲ್ವಾ? ನನ್ನ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ನಾನು ಏನಾದ್ರು ತಪ್ಪು ಹೇಳಿದರೆ. ನಿಜ ಅಲ್ವಾ ಫ್ರೆಂಡ್ಸ್? ಪ್ರತಿಯೊಬ್ಬನಿಗೂ ತನ್ನದೇ ಆದಂಥ ಒಂದು ಇದಿರುತ್ತೆ, ಅದರೊಳಗೆ ಅವನು ಖುಷಿಯಾಗಿರಬೇಕು. ಅವನಿಗೋಸ್ಕರ 3 ದಿನ ಅದರಲ್ಲಿ ಒಂದು ಕ್ಷಣ ಆದರೂ ಅವನಿಗೋಸ್ಕರ ಬದುಕಬೇಕು. ಅವರಿಗೋಸ್ಕರ ಅವ್ರು ಬದುಕ್ತಲೇ ಆ ಹುಟ್ಟಿದಕ್ಕೂ ಸಾರ್ಥಕತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends. ನಾನು ಹೇಳೋದು ತಪ್ಪಲ್ವಾ? ನಾವು ನಾವಾಗಿರಬೇಕು. ನಾವು ನಮಗೆ ಒಂದು ಸ್ವಲ್ಪಷ್ಟು ನಮ್ಮ ದೇಹಕ್ಕೂ ನಾವು ನಾವಾಗಿರಬೇಕು.